ಅದರ ತೀವ್ರತೆ ಅರಿವಾಗಿ ಅವರೊಂದು ಮೀಟಿಂಗ್ ಮಾಡಿ, ಅದರ ಬಗ್ಗೆ ಕಾರ್ಯದರ್ಶಿಗಳೊಟ್ಟಿಗೆಲ್ಲ ಮೀಟಿಂಗ್ ಮಾಡಿ, ಯಾರ್ಯಾರ ಮೈಕ್ರೋ ಫೈನಾನ್ಸ್ನವರಿದ್ದ ಅವರಿಗೆಲ್ಲ ಮೀಟಿಂಗ್ ಮಾಡಿ ಒಂಥರದ ಡಿಸಿಷನ್ ತಗೊಂಡಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಕಾರ್ಯರೂಪಕ್ಕೆ ಬರ್ತದೆ ಅನ್ನುವಂಥದ್ದು ಇನ್ನು ಮುಂದಿನ ದಿನಗಳಲ್ಲಿ ನಮಗೆ ಗೊತ್ತಾಗಬೇಕು. ಒಂದು, ಈಗ ಇವತ್ತಿನ ಮುಖ್ಯಮಂತ್ರಿಗಳ ಮೀಟಿಂಗಲ್ಲಿ ಯಾರ್ಯಾರು ಮೈಕ್ರೋ ಫೈನಾನ್ಸ್ನವರು RBI ಗೈಡ್ಲೈನ್ಸ್ಗಿಂತ ಬಿಟ್ಟು ಯಾರ್ಯಾರು ವಸೂಲಿ ಮಾಡ್ತಾ ಇದ್ದಾರೆ ಅಥವಾ ಒಬ್ಬ ವ್ಯಕ್ತಿಗೆ ಅವನ ಯೋಗ್ಯತೆಗಿಂತ ಜಾಸ್ತಿ ಸಾಲ ಕೊಟ್ಟು ಅವರಿಂದ ವಸೂಲು ಮಾಡುವಂಥ ಕಾರ್ಯಕ್ರಮ ಯಾರು ಮಾಡ್ತಾ ಇದ್ದಾರೆ ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ತೇವೆ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಒಂದು, ಇದು ಕೇವಲ ಯಾರು ಮೈಕ್ರೋ ಫೈನಾನ್ಸ್ ರಿಜಿಸ್ಟರ್ಡ್, ಯಾರು RBIಯಲ್ಲಿ ರಿಜಿಸ್ಟರ್ ಆಗಿರುವಂಥವ್ರಿಗೆ ಇದು ಮೊದಲನೇ ವಾರ್ನಿಂಗ್ ಕೊಟ್ಟಿರುವಂಥ ಮುಖ್ಯಮಂತ್ರಿ.
ಅಂದ್ರೆ ಇವಾಗ
ಇನ್ನೊಂದು, ಈಗ ನಮ್ಮ ಕರ್ನಾಟಕದಲ್ಲಿ ಒಂದು ರಿಜಿಸ್ಟರ್ ಆಗಿರುವ ಮೈಕ್ರೋ ಫೈನಾನ್ಸ್ ಒಂದು, ಅನ್ರಿಜಿಸ್ಟರ್ಡ್ ಮೈಕ್ರೋ ಫೈನಾನ್ಸ್ ಒಂದು, ಅದಕ್ಕೆ ಯಾವುದೇ RBIಯಿಂದ ಪರ್ಮಿಷನ್ ತಗೊಳ್ಳದೆ ನಡೆಸ್ತಿರುವಂಥ ಒಂದು ಮೈಕ್ರೋ ಫೈನಾನ್ಸ್ಗಳು, ಅದರ ವಿರುದ್ಧ ಮುಲಾಜಿಲ್ಲದೆ ಕಾನೂನಿನ ಕ್ರಮ ಕೈಗೊಳ್ಳಿ ಎಂದು ಇವತ್ತು ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ. ಇನ್ನು ಅದಕ್ಕೆ ಹೊಸ ಆ್ಯಕ್ಟನ್ನು ತರ್ತೀವಿ ಮುಂದಿನ ಅಧಿವೇಶನದ ಒಳಗಡೆ ಅಂತ ಕೂಡ ಭರವಸೆಯನ್ನು ನೀಡಿದ್ದಾರೆ. ಯಾಕಂದರೆ RBI ಇದನ್ನು ಈ ಮೈಕ್ರೋ ಫೈನಾನ್ಸನ್ನೇ ಕ್ಯಾನ್ಸಲ್ ಮಾಡಲಿಕ್ಕೆ ಬರೋದಿಲ್ಲ ಅಂತ ಕೂಡ ಯಾರು ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆದರೆ ಇಲ್ಲಿ ನಮಗೆ ಗೊಂದಲ ಇರುವಂಥದ್ದು, RBIಯಿಂದ ಪರ್ಮಿಷನ್ ತಗೊಂಡಿರುವಂಥ ಮೈಕ್ರೋ ಫೈನಾನ್ಸ್ ಒಂದು, ಪರ್ಮಿಷನ್ನೇ ಇಲ್ಲದೆ ಕಾರ್ಯನಿರ್ವಹಿಸ್ತಿರುವ ಮೈಕ್ರೋ ಫೈನಾನ್ಸ್ಗಳು ಇನ್ನೊಂದು ಕಡೆ, ಎರಡರ ಬಗ್ಗೆ ನಮಗೆ ಗೊಂದಲ ಇರುವಂಥದ್ದು. ಈಗ ಮುಖ್ಯಮಂತ್ರಿಗಳು RBI permission ಇರುವಂಥ ಮೈಕ್ರೋ ಫೈನಾನ್ಸ್ಗಳು 17.5 ಅದಕ್ಕಿಂತ ಮೇಲ್ಪಟ್ಟು ತಗೊಂಡ್ರೆ ಅದು ಅಪರಾಧ ಅಂತ ಹೇಳಿ ಇವತ್ತು ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ. ಅದು it may be extended to 24% ಅಂತ. ಕೆಲವು ಕಂಪನಿಗಳು 30-35% ಹೊರಗಡೆ ಕೂಡ ಹೋಗಿದ್ದೇವೆ ಅಂತ ಇವತ್ತು ಮುಖ್ಯಮಂತ್ರಿಗಳು ಪ್ರೆಸ್ ಮೀಟಲ್ಲಿ ಹೇಳಿರುವಂಥದ್ದು. ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾರ್ಯಾರು ಅನಧಿಕೃತವಾಗಿ ಬಡ್ಡಿ ದಂಧೆ ಅಂದರೆ ಮೈಕ್ರೋ ಫೈನಾನ್ಸ್ ಮಾಡ್ತಾ ಇದ್ದಾರೆ ಅವರ ಮೇಲೆ ಸುವೋ ಮೋಟೋ ಕೇಸ್ ದಾಖಲಿಸಬೇಕು ಅಂತ ಕೂಡ ಇವತ್ತು ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ. ಅಂದರೆ ನೀವು ಯಾರು ಕಂಪ್ಲೇಂಟ್ ಕೊಡಬೇಕಾಗಿಲ್ಲ, ಪೊಲೀಸ್ನವರಿಗೆ ಅವರ ಗಮನಕ್ಕೆ ಬಂದ ತಕ್ಷಣ ಸುವೋ ಮೋಟೋ ಅವರ ವಿರುದ್ಧ ಆ್ಯಕ್ಷನ್ ತಗೋಬೇಕು, ಅವರ ವಿರುದ್ಧ FIR ಹಾಕಬೇಕು ಅಂತ ಕೂಡ ಸ್ಪಷ್ಟವಾಗಿ ನಿದರ್ಶನ ಕೊಟ್ಟಿದ್ದಾರೆ. ಇನ್ನು ಮುಂದೆ ನೀವು ಮನೆ ಮನೆಗೆ 5 ಗಂಟೆಯ ನಂತರ ಹೋಗುವಂಗಿಲ್ಲ, ಹೋದರೂ ಕೂಡ ಹಗಲು ಹೊತ್ತಲ್ಲಿ ಹೋದರೂ ಕೂಡ ಅವರ ವಿರುದ್ಧ ದಬ್ಬಾಳಿಕೆ ಮಾಡುವಂತಿಲ್ಲ, ಅವರಿಗೆ ಬೈಯುವಂತಿಲ್ಲ, ಅವ್ಯಾಚ ಪದಗಳು ಯೂಸ್ ಮಾಡುವಂತಿಲ್ಲ. ಎಲ್ಲ ಯಾರ್ಯಾರು ಮಾಡ್ತಾ ಇದ್ದಾರೆ ಅವರ ವಿರುದ್ಧ ಕಂಪ್ಲೇಂಟ್ ಕೊಟ್ಟರೆ ಇಮಿಡಿಯೇಟ್ ಆಗಿ ಆ್ಯಕ್ಷನ್ ತಗೋಬೇಕು ಅಂತ ನಿರ್ದೇಶನ ಕೂಡ ಇಲ್ಲಿ ಪೊಲೀಸಿನವರಿಗೆ ಕೊಟ್ಟಿದ್ದಾರೆ. ಆದ್ದರಿಂದ ಇವತ್ತಿನ ನಮ್ಮ ಒಂದು ವರ್ಷದ ಹೋರಾಟ ಒಂದು ಸ್ವಲ್ಪ ನಮಗೆ ಆಶಾದಾಯಕವಾಗಿ ಕಂಡಿದೆ ಇವತ್ತು.
ಅಂದರೆ ICUಲ್ಲಿದ್ದ ಪೇಷಂಟು ವಾರ್ಡಿಗೆ ಬಂತು.
ಅಲ್ಲ, ICU ಇದೆ, ICU ಇದೆ, ಇಂಜೆಕ್ಷನ್ ಕೊಟ್ಟು ಹಾಗೆ ಇಟ್ಕೊಂಡಿದ್ದಾರೆ.
ಹಾಂ ಹಾಂ ಶಿಫ್ಟ್ ಮಾಡಿಲ್ಲ.
ಅದು ವಾರ್ಡ್ಗೆ ಶಿಫ್ಟ್ ಮಾಡಬೇಕಾದ್ರೆ ಇನ್ನೊಂದು 15 ದಿನ ಬೇಕು ನಮಗೆ.
ಹಾಂ
ಏನೆಲ್ಲ ಆಗ್ತಾ ಇದೆ ನೋಡೋಣ, ಪರಿಶೀಲಿಸಬೇಕಲ್ಲ.
ಹಾಂ ಹೌದು.
ವಾರ್ಡಿಗೆ ಬಂದ ತಕ್ಷಣ ಪೇಷಂಟ್ ಡೈಡ್ ಅಂತ ಹೇಳಿದರೆ ಆಗೋದಿಲ್ಲ ಅಲ್ಲ, ICU ಇಟ್ಕೋಬೇಕಾಗ್ತದೆ, ನಿಗಾ ಘಟಕದಲ್ಲಿ ಇರಬೇಕು.
ಹಾಂ ನಿಗಾದಲ್ಲಿ ಇಟ್ಟಿದ್ದಾರೆ. ಹಾಂ
ಅಂದರೆ ಇವತ್ತು ಆದೇಶ ಅದು ಕಾರ್ಯರೂಪಕ್ಕೆ ಎಷ್ಟು ಬಂದರೆ ನಮಗೆ ಭಾರಿ ಒಳ್ಳೆಯ ಆದೇಶ ಇದು.
ಹೌದು.
ಹಾಗೆ
ಆವಾಗ ನಮ್ಮ ಹೋರಾಟಗಾರರು ಇನ್ನೂ ಹೋರಾಟ ಮಾಡಲೇಬೇಕು, ಕಾರ್ಯರೂಪಕ್ಕೆ ಬರುವ ತನಕ ಹೋರಾಟ ಮಾಡಬೇಕು.
ಇವತ್ತು ಒಳ್ಳೆಯ ಒಂದು ಆದೇಶ. ಯಾಕೆಂದರೆ ನಮ್ಮ ಮೈನ್ ಸ್ಟ್ರೀಮ್ ಮೀಡಿಯಾ ಏನಿದೆ, ಈ ಒಂದು ವಾರದಿಂದ ಮೈಕ್ರೋ ಫೈನಾನ್ಸ್ ಮೈಕ್ರೋ ಫೈನಾನ್ಸ್ ಬೊಬ್ಬೆ ಹೊಡಿತಿದ್ದಂಥ ಮೈನ್ ಸ್ಟ್ರೀಮ್ ಮೀಡಿಯಾದವರು, ನಾವು ಈ ಹೋರಾಟವನ್ನು ಕೈಗೆತ್ತಿಕೊಂಡಿಲ್ಲ ಇಲ್ಲದೇ ಇದ್ದ ಪಕ್ಷದಲ್ಲಿ ಇವತ್ತು ಇದು ಬರ್ತಾನೆ ಇರಲಿಲ್ಲ.
ಹ್ಞೂ ಹ್ಞೂ ಹೌದು.
ಸೌಜನ್ಯ ಹೋರಾಟಗಾರರು ಮೈಕ್ರೋ ಫೈನಾನ್ಸ್ ಅನ್ನುವಂಥ ಒಂದು ಇಶ್ಯೂ ಅಥವಾ SKDRDP ವಿರುದ್ಧ ಹೋರಾಟ ಸ್ಟಾರ್ಟ್ ಮಾಡದಿದ್ದರೆ ಇದು ಬರ್ತಾನೆ ಇರಲಿಲ್ಲ.
ಹೌದು. ಅಲ್ಲ, ನಾವಿವಾಗ ಸೌಜನ್ಯ ಹೋರಾಟಗಾರರು ಅವ್ರಿಗೆ ಪಾಪ ಅವ್ರಿಗೆ ಧೈರ್ಯ ತುಂಬಿಸ್ತಾ ಇದೀವಲ್ಲ ಸರ್. ಇವತ್ತು ಇವಾಗ ಏನೋ ಜಾಲತಾಣ ಇತ್ತು, ಆ ಜಾಲತಾಣ ಮುಖಾಂತರ ವಿಡಿಯೋ ಮಾಡಿ ಹಾಕಿ, ಸುದ್ದಿ ಮಾಡಿ, ಯೂಟ್ಯೂಬ್ ಮುಖಾಂತರವಾಗಿ ಕಳಿಸ್ತಾ ಇದ್ದೀವಲ್ಲ, ಅದರಿಂದ ಅವ್ರಿಗೆ ಧೈರ್ಯ ಬರ್ತಾ ಇತ್ತು. ಮತ್ತು ಪೊಲೀಸರಿಗೆ ಕೊಟ್ಟಿರೋದು ಒಳ್ಳೆ ಒಂದು ವಿಷಯ ಕೊಟ್ಟಿರೋದ್ರೆ, ನೇರವಾಗಿ ಪ್ರಕರಣ ದಾಖಲು ಮಾಡಿ ಅಂತ, ಇವರು ಸ್ವಯಂ ಪ್ರೇರಿತವಾಗಿ ಪ್ರಕರಣ ದಾಖಲು ಮಾಡ್ಬೇಕಂತ. ನಾವು ಹೋಗಿ ದೂರು ಕೊಡ್ಲಿಕ್ಕೆ ಹೋಗುವ ಇಲ್ಲ, ಅವ್ರು ದೊಡ್ಡವರು ತಗೊಳ್ಲಿಕ್ಕೆ ಆಗಲ್ಲ ಅಂತ. ಇನ್ನೂ ತಗೊಳ್ಬೋದಲ್ಲ, ಇನ್ನೀವೇ ತಗೊಳ್ಬೋದಾ? ದೂರು ಕೊಟ್ಟರು ತಗೊಳ್ಬೋದಾ? ಅವ್ರು ಸ್ವಯಂಪ್ರೇರಿತವಾಗಿ ಹೋಗುದು ಬಿಡಿ, ಅವ್ರು ಹೋಗಲ್ಲ. ಅದು ನೀವು ಏನೇ ಬೇಕಾದ್ರೆ ಹೇಳಿ, ಹೋಗಿ ಸ್ವ ಇಚ್ಛೆಯಿಂದ ಯಾರೂ ದೂರನ್ನು ದಾಖಲು ಮಾಡಲ್ಲ. ಆದರೆ ನಾನು ಕೇಳ್ತಾ ಇರೋದು, ದೂರು ಕೊಟ್ಟರು ತಗೊಳ್ಬೋದಲ್ಲ ಹೊರಗಲ್ಲಿ, ಅಲ್ಲಿ ತಿದ್ದುಪಡಿ ಮಾಡಲಿಕ್ಕೆ ಹೇಳಲ್ಲ ಇನ್ನು ಪೊಲೀಸರು.
ಅದು ಮಾಡೋಕ್ಕೆ ಬರಲ್ಲ, ಈಗ ಮಾಡೋಕ್ಕೆ ಬರಲ್ಲ.
ಹಾಂ
ಬಂದರೆ ನಾವು ನೇರವಾಗಿ ಮುಖ್ಯಮಂತ್ರಿಗಳನ್ನೇ ಪ್ರಶ್ನೆ ಮಾಡಬೇಕಾಗ್ತದೆ, ಮಾಡ್ಬೋದು.
ಮಾಡ್ಬೋದಲ್ಲ?
ಯಾಕಂದರೆ ಇಲ್ಲಿ ಇವತ್ತು suo motu complaint, suo motu case ಕೂಡ ದಾಖಲಿಸಬೇಕು ಅಂತ ಮುಖ್ಯಮಂತ್ರಿಗಳು ಆದೇಶ ಕೊಟ್ಟಿದ್ದಾರೆ.
ಹೌದು. ಅಲ್ಲ,
ಅದರ ವಿರುದ್ಧವಾಗಿ ಅವರ ಅಧಿಕಾರಿಗಳು ಹೋಗ್ತಾರೆ ಅಂತ ಹೇಳಿದರೆ ನಿಮ್ಮ ಮುಖ್ಯಮಂತ್ರಿಯ ಮಾತು ಎಷ್ಟು ಅಧಿಕಾರಿಗಳು ಕೇಳ್ತಾರೆ ಅನ್ನೋ ಬಗ್ಗೆ ಪ್ರಶ್ನಾರ್ಥಕ ಚಿಹ್ನೆ ಆಗಿಬಿಡುತ್ತೆ.
ಇವಾಗ ತಮ್ಮ ಪ್ರಕಾರ ಈ SKDRDP ಅಂದರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಈ ಮೈಕ್ರೋ ಫೈನಾನ್ಸ್ ನಿಮಗೆ ಸೇರುತ್ತಾ ಮೈಕ್ರೋ ಫೈನಾನ್ಸಿಗೆ?
ನೋಡಿ, ಅಲ್ಲಿ ಮುಖ್ಯಮಂತ್ರಿಗಳು ಮಾತಾಡುವಾಗ ಹೇಳಿದರು, ಮೈಕ್ರೋ ಫೈನಾನ್ಸ್ ಮತ್ತು ಇತರ ಯಾವುದೇ ಸಾಲ ಕೊಡುವಂಥ ಸಂಸ್ಥೆಗಳು ಅಂತ ಕೂಡ ಹೇಳಿದರು.
ಹೌದು
ಅವ್ರು ಮೈಕ್ರೋ ಫೈನಾನ್ಸ್ ಅಂತ ಅವರೇ ಒಪ್ಪಿಕೊಂಡಿದ್ದಾರೆ.
ಹೌದು
ಯಾಕಂದರೆ ಧರ್ಮಾಧಿಕಾರಿಗಳೇ ನಮ್ಮದು ಕಿರು ಆರ್ಥಿಕ
ಯೋಜನೆ ಅಂತ.
ಯೋಜನೆ ಅಂತ ಹೇಳಿದ್ದಾರೆ. ಮೈಕ್ರೋ ಫೈನಾನ್ಸ್ ಅಂತ ಇಂಗ್ಲೀಷಲ್ಲಿ ಕೂಡ ಹೇಳಿದ್ದಾರೆ.
ಹಾಂ
ಇನ್ನು ಅದರ ಬಗ್ಗೆ ಗೊಂದಲ ಇದೆ, ಇನ್ನೂ ಇದೆಯಾ ಗೊತ್ತಿಲ್ಲ. ಯಾವುದು ಇವತ್ತು ಪ್ರೆಸ್ ಮೀಟ್ ಆದಮೇಲೆ ಗೊಂದಲ ಸ್ಟಾರ್ಟ್ ಆಗ್ತದ ಗೊತ್ತಿಲ್ಲ.
ಹಾಂ.
ಮೊದಲು ಅವರು ಅದನ್ನು ಸ್ಪಷ್ಟಪಡಿಸಿದ್ರೆ ನಮ್ಮದು ಮೈಕ್ರೋ ಫೈನಾನ್ಸ್ ಕಂಪನಿ ಅಂತ.
ಇವಾಗ ಅದನ್ನು ಇವಾಗ ಚೇಂಜ್ ಮಾಡಿ, ಇಲ್ಲ ನಮ್ದು ಇವಾಗ ಗ್ರಾಮ ಗ್ರಾಮ ಅಭಿವೃದ್ಧಿ ಮಾಡುವ ಉದ್ದೇಶದಿಂದ ಕೊಡ್ತಾ ಇದೀವಿ ಅಂತ ಹೇಳಲ್ವಾ?
ಅದಕ್ಕೆ ಹೇಳಿದಾರಲ್ಲ, ಈಗ ಮೈಕ್ರೋ ಫೈನಾನ್ಸ್ ಮತ್ತು ಇತರ ಯಾವುದೇ ಸಾಲ ಕೊಡುವ ಸಂಸ್ಥೆಗಳು ಅಂತ ಹೇಳಿದ್ದಾರೆ. ಮತ್ತು ಇತರ ಯಾವುದೇ ಸಾಲ ಕೊಡುವ ಸಂಸ್ಥೆಗಳು ಅದರ ಅಡಿಯಲ್ಲಿ ಬಂತು. ಈಗ ಇವತ್ತು ಏನ ಲೆಕ್ಕ ತೋರಿಸ್ತಿದೆ, 60,000 ಕೋಟಿಯಷ್ಟು ಹೊರಗಡೆ ಬಿಟ್ಟಿದ್ದಾರೆ ಅಂತ
ಯಾರು ಈ ಮೈಕ್ರೋ ಫೈನಾನ್ಸ್ ಅವರು?
ಮೈಕ್ರೋ ಫೈನಾನ್ಸ್ ಡಾಕ್ಯುಮೆಂಟಲ್ಲಿ ಅದು ಪ್ರೆಸ್ ಮೀಟಲ್ಲಿ ಅವರು ಹೇಳಿದ್ದು.
ಹಾಂ ಹಾಂ ಹಾಂ
ಈಗ ಅದು ಸ್ಪಷ್ಟಪಡಿಸಿದ್ರು, ಗೌರ್ಮೆಂಟ್ನವರು ಸ್ಪಷ್ಟಪಡಿಸಿದ್ರು ಯಾರ್ಯಾರು ಎಷ್ಟೆಷ್ಟು ಕೊಟ್ಟಿದ್ದಾರೆ.
ಹಾಂ, ಅದು ಬೇಕಾಗಿರುತ್ತೆ ಅದರಲ್ಲಿ.